Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬೇಕೇ ಬೇಕು ಹಿಂದಿ, ಹಿಂದಿ, ಹಿಂದಿ ಭಾಷೆ. ಅವರಿಗೆ ಒಂದು ಲೆಟರ್ ಕೊಟ್ಟಿವಿ. ಈ Ballariಯಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳು 70% ಕನ್ನಡ ಆಗಬೇಕಂತೇಳಿ ಕೊಟ್ಟಿವಿ. ಯಾವ ಒಂದು ಅಂಗಡಿ ಕೂಡ ಅದು ಚೇಂಜ್ ಆಗಿಲ್ಲ. ಈ ಇನ್ಫಂಟ್ರಿ ರೋಡ್ನಾಗ ಎಲ್ಲ ಇಂಗ್ಲೀಷ್ನಾಗ, ಹಿಂದಿನಾಗ, ಉರ್ದುನಾಗೆಲ್ಲ, ತೆಲುಗುನಾಗೆಲ್ಲ ಇದಾವ. ಅವನ್ನ ಚೇಂಜ್ ಮಾಡಲೇಬೇಕು. ಇವತ್ತು ADC ಅವರಿಗೆ 10 ದಿನ ಕಾಲಾವಕಾಶ ಕೊಟ್ಟಿವಿ. ಅವರು ಅಪ್ಪಿ ತಪ್ಪಿ ಅವ್ರು ಏನೋ 10 ದಿನದಾಗ ಇಲ್ಲಿ ಅಂಗಡಿ ಮುಂಗಟ್ಟುಗಳೆಲ್ಲ ಹೆಸರುಗಳನ್ನ 60% ಕನ್ನಡ ಕಡ್ಡಾಯ ಮಾಡಲಿದ್ರೆ ನಾವು ಕರವೇ ಶಿವರಾಮಗೌಡ ಬಣ ವತಿಯಿಂದ ನಾವೇ ಹೋಗಿ ಅಂಗಡಿಗಳನ್ನ ಆ ಬೋರ್ಡ್ ತೆಗೆದು ಕನ್ನಡ 60% ಹಾಕಂತೇಳಿ ನಾವು ಮುಂದಿನ ದಿನದೊಳಗೆ ಅವ್ರಿಗೆ ಹೇಳೋಂಥ ಪರಿಸ್ಥಿತಿ ಮಾಡ್ಕೋಬೇಡ್ರಿ. ದಯಮಾಡಿ ಈ ಜಿಲ್ಲಾಡಳಿತ ಹಾಗೂ ಮಹಾನಗರ ಪಾಲಿಕೆ ಕರ್ನಾಟಕ Ballari ಎಲ್ಲ ಅಂಗಡಿಗಳು 70% ಕನ್ನಡ ಸೀಮಾ ಕಡ್ಡಾಯವಾಗಬೇಕು. ಒಂದೊಂದಲ್ಲಿ ಹಾಕ್ಯಾರ, ಸುಮ್ಮನೆ ನೋಡೋಕೆ ಹಾಕ್ಯಾರ ಕನ್ನಡ, ಸ್ವಲ್ಪ ಕನ್ನಡ ಹಾಕಿ 70, 100, 100% ಇಂಗ್ಲೀಷ್ ಹಾಕ್ಯಾರ. ಅವೆಲ್ಲ ಬೋರ್ಡ್ಗಳು ಚೇಂಜ್ ಆಗ್ಬೇಕು. ಆಗ್ಲಿದ್ರೆ ಕರವೇ ಶಿವರಾಮಗೌಡ ಬಣದಿಂದ ಭಾಳ ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಮಾಡಿ ಅವೆಲ್ಲ ಅಂಗಡಿಗಳು ತೆಗೆಯಂಥ ಪರಿಸ್ಥಿತಿ ತನ್ಕೋಬೇಡ ಅಂತ ಕೇಳ್ಕೊಳ್ತೀನಿ. ಜಿ ರಾಜಶೇಖರ್, ಕರ್ನಾಟಕ ರಾಷ್ಟ್ರ ಶಿವರಾಮಗೌಡ ಬಣ ಜಿಲ್ಲಾಧ್ಯಕ್ಷ, Ballari vijayanagara. ಇವತ್ತು ಮೂಲತಃ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇನೆಂದರೆ, ಕರ್ನಾಟಕದಲ್ಲಿ ಕನ್ನಡವೇ ಒಂದು ತಾಯಿ ಭಾಷೆ. ಈ ಕನ್ನಡದಲ್ಲಿ ದ್ವಿಭಾಷಾ ನೀತಿ ಜಾರಿ ಆಗಲೇಬೇಕು. ಎಲ್ಲ ಸ್ಕೂಲ್ ಕಾಲೇಜುಗಳಲ್ಲಿ ಕನ್ನಡ ಕಡ್ಡಾಯವಾಗಬೇಕು. ಇಂಗ್ಲೀಷು ವ್ಯಾವಹಾರಿಕ ಭಾಷೆ ಅದು. ಇಂಗ್ಲೀಷ್ ಆಗಲಿ ಹಿಂದಿ ಆಗಲಿ ವ್ಯಾವಹಾರಿಕ ಆಗಿ ಮಾಡಬೇಕು. ಕನ್ನಡ ಮತ್ತು ತಾಯಿ ಭಾಷೆ ಇದು. ಕನ್ನಡನ ನೀವು ಎಲ್ಲ ಸ್ಕೂಲ್ ಕಾಲೇಜುಗಳಿಗೆ ಕನ್ನಡ ಫಸ್ಟ್ ಆದ್ಯತೆ ಕೊಡಬೇಕು. ಎಲ್ಲ ಇಂಗ್ಲೀಷ್ ಸ್ಕೂಲ್ಗಳು ಯಾವನ ಎಲ್ಲ ಖಾಸಗಿ ಎಲ್ಲ ಸಂಸ್ಥೆಗಳು ಕೂಡ ಕನ್ನಡ ಫಸ್ಟ್ ಆದ್ಯತೆ ಕೊಡಬೇಕು. ಎಲ್ಲ ಆಫೀಸ್ಗಳು ಎಲ್ಲ ಕನ್ನಡ ಆದ್ಯತೆ ಕೊಡಬೇಕು. ಆಮೇಲೆ ದ್ವಿಭಾಷಾ ನೀತಿ ಎಲ್ಲ ಈ ಮಹಾರಾಷ್ಟ್ರ ಎಲ್ಲ ಕಡೆ ಆಗೈತೆ. ಆ ದ್ವಿಭಾಷಾ ನೀತಿ ಅವರು ರಾಜ್ಯದಾಗ ಯಾವ ಭಾಷೆ ಇರುತ್ತೆ ಆ ಭಾಷೆ ಮತ್ತು ಇಂಗ್ಲೀಷ್ ಎರಡೇ ಆಗೈತೆ. ನಮ್ಮ ಕನ್ನಡದಲ್ಲಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.